ನಾನು ಚಂದ್ರಶೇಖರ್ ಏತಡ್ಕ. ಹಿಂದಿನ 1992ನೇ ಇಸವಿಯ ಮೂಡಪ್ಪ ಸೇವೆಯಲ್ಲಿ ಮೂಡಪ್ಪ ಸೇವೆಯ ಗಣಪತಿಯ ಹತ್ತಿರದಿಂದ ಫೋಟೋ ತೆಗೆದ ಇಬ್ಬರು ತಂಡದಲ್ಲಿ ನಾನು ಒಬ್ಬನಿದ್ದೆ. ಈಗ ಮತ್ತೆ ಮೂಡಪ್ಪ ಸೇವೆಯ 2025ರ ಮೂಡಪ್ಪ ಸೇವೆಯ ಸಂದರ್ಭದಲ್ಲಿ ಇಲ್ಲಿ ಮಧೂರಿನಲ್ಲಿ ಇದ್ದೇನೆ. ಮಧೂರಿನ ಈ ಜೀರ್ಣೋದ್ಧಾರ, ಬ್ರಹ್ಮಕಲಶ ಪ್ರತಿಷ್ಠೆ, ಮೂಡಪ್ಪ ಸೇವೆಯ ಒಟ್ಟು ಒಂದು ಮೆಗಾ ಪ್ರೋಗ್ರಾಮ್, ಒಂದು ಅದ್ಭುತ ಜನರ ಒಂದು ಆ ಸಂಚಯನ, ಬೇರೆ ಬೇರೆ ವಿಭಾಗಗಳಲ್ಲಿ ಜನ ಕೆಲಸ ಮಾಡೋದು, ಬೇರೆ ಬೇರೆ ಕೆಲಸಗಳು, ಒಂದು ಸಮಷ್ಟಿಯ ಒಂದು ಬಲ ನೋಡಬೇಕಿದ್ರೆ ನೀವು ಈ ಮಧೂರಿನ ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆ ಕಾರ್ಯಕ್ರಮಕ್ಕೆ ಬರಬೇಕು. ದೇವಸ್ಥಾನಗಳು ಎಂದರೆ ಸರ್ವಶ್ರೇಷ್ಠ ಎಲ್ಲ ವಿಷಯಗಳ ಸಂಗಮ ಭೂಮಿ. ಇಲ್ಲಿ ಅನೇಕ ಮಂದಿ ಸ್ವಯಂ ಸೇವಕರಾಗಿ ದುಡಿತಾರೆ, ಕಲಾವಿದರಾಗಿ ದುಡಿತಾರೆ, ವೈದಿಕವಾಗಿ ದುಡಿತಾರೆ, ಅಡುಗೆಗೆ ಪಾಕಶಾಸ್ತ್ರಜ್ಞರಾಗಿ ದುಡಿತಾರೆ. ಅಂದರೆ ಇಷ್ಟು ಜನ ಸಂಘಟಿತರಾಗಿ ದೇವರ ಮೇಲೆ ಪ್ರೀತಿಯಿಂದ, ಭಕ್ತಿಯಿಂದ, ಅರ್ಪಣಾ ಮನೋಭಾವದಲ್ಲಿ ಮಾಡುವ ಈ ಉತ್ಸವದಲ್ಲಿ ನಮ್ಮ ಮನಸ್ಸು, ನಮ್ಮ ಬುದ್ಧಿ ಅದೂ ನವೀಕರಣ ಆಗುತ್ತೆ. ಈ ದೇವಸ್ಥಾನದ ನವೀಕರಣದ ಜೊತೆಗೆ ನಮ್ಮ ಬುದ್ಧಿ, ಮನಸ್ಸು ನವೀಕರಣ ಅದು 12 ವರ್ಷಕ್ಕೊಮ್ಮೆ ಆಗಬೇಕು ಅಂತ ಬಹುಶಃ ದೇವರ ಸಂಕಲ್ಪ ಇರಬೇಕು. ಹಾಗಾಗಿ 12 ವರ್ಷಕ್ಕೊಮ್ಮೆ ಬ್ರಹ್ಮಕಲಶ ಅಂತ ಹೇಳುವಂತಹ ಒಂದು ಕಾನ್ಸೆಪ್ಟ್, ಅದರ ಹಿಂದೆ 12 ವರ್ಷಕ್ಕೆ ಒಮ್ಮೆ ಮನುಷ್ಯರು ನವೀಕರಣ ಆಗಬೇಕು. ಹೊಸ ಚಿಂತನೆಗಳು, ಹಳೆ ಬೇರು ಹೊಸ ಚಿಗುರು, ಹಳೆ ಬೇರನ್ನು ಬಿಟ್ಟು ಅಲ್ಲ, ಹೊಸ ಚಿಗುರನ್ನು ನಾವು ನೋಡಿಕೊಳ್ಬೇಕಿದ್ರೆ ಈ ಬ್ರಹ್ಮಕಲಶದಲ್ಲಿ ನಾವೆಲ್ಲ ಭಾಗವಹಿಸಬೇಕು, ನಮ್ಮ ನಮ್ಮ ಕೊಡುಗೆಯನ್ನು ಕೊಡಬೇಕು. ಆಗ ಅದರ ನಿಜವಾದ ನಮ್ಮೊಳಗಿನ ಒಂದು ಆತ್ಮಶಕ್ತಿ, ಆತ್ಮಸ್ಥೈರ್ಯ, ನಮ್ಮ ಮನಸ್ಸು ತಿಳಿಯಾಗುತ್ತೆ. ಹೊಸ ಯೋಚನೆಗಳು, ಹೊಸ ಸಂಕಲ್ಪಗಳು ನಮ್ಮಲ್ಲಿ ಬರಬೇಕಿದ್ರೆ ಇಂಥ ಮೆಗಾ ಮೆಗಾ ಈವೆಂಟ್ಗಳಲ್ಲಿ ನಾವು ಭಾಗವಹಿಸಬೇಕು. ಈ ಮೆಗಾ ಈವೆಂಟ್ಗಳು ಮನೋರಂಜನೆ ಮಾತ್ರ ಅಲ್ಲ, ನಮ್ಮೊಳಗಿನ ಶಕ್ತಿ, ನಮ್ಮೊಳಗಿನ ಆಧ್ಯಾತ್ಮಿಕತೆ, ಅದರ ಪುನರುತ್ಥಾನದ, ಪುನಃಸ್ಥಾಪನೆಯ, ಪುನರ್ ಪ್ರತಿಷ್ಠೆಯ ಇದು ಸಮಯ. ನಮ್ಮ ಪ್ರತಿಷ್ಠೆಯನ್ನು ಬಿಟ್ಟು ದೇವರ ಪ್ರತಿಷ್ಠೆಯಲ್ಲಿ ನಾವು ತೊಡಗುವಂಥದ್ದು ಬಹಳ ಬಹಳ ಮುಖ್ಯ.
ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯು
ಅದಕ್ಕೆ ಹೇಳುದು, ನಮ್ಮ ಪ್ರತಿಷ್ಠೆಯನ್ನು ಬಿಟ್ಟರೆ ದೇವರ ಪ್ರತಿಷ್ಠೆ ಯಶಸ್ವಿ ಆಗುತ್ತೆ. ಆ ಪ್ರತಿಷ್ಠೆಯನ್ನು ಬಿಡಲಿಕ್ಕೆ ಇರುವಂಥ ಆ ಯೋಗ ಭೂಮಿ, ಯಜ್ಞಭೂಮಿ ಅಂತ ಹೇಳಿದ್ರೆ ಈ ನವೀಕರಣದ, ಈ ಜೀರ್ಣೋದ್ಧಾರ, ಈ ಬ್ರಹ್ಮಕಲಶ ಸಂದರ್ಭ ಅಂತ ಹೇಳ್ತೇನೆ.
ದಿನಾಂಕ 27-3-2025ನೇ ಗುರುವಾರ ಮೊದಲ್ಗೊಂಡು 7-4-2025ನೇ ಸೋಮವಾರ ತನಕ ವಿವಿಧ ತಾಂತ್ರಿಕ, ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ.
ಎಲ್ರಿಗೂ ಶುಭಾಶಯಗಳು. ಬನ್ನಿ, ಮಧೂರಿಗೆ ಬನ್ನಿ. ಈ ಒಂದು ಒಟ್ಟು ವಾತಾವರಣದಲ್ಲಿ ನೀವು ಸೇರಿಕೊಳ್ಳಿ, ಆ ಫೀಲನ್ನು ಪಡ್ಕೊಳ್ಳಿ.